Matters. ನಂಗೆ ಗೊತ್ತಿಲ್ಲ, ನಾ ಕೊಡೋದೆಲ್ಲ ಮಾಡೋದೆಲ್ಲ ಮಾಡಿದ್ದೀನಿ, ನೀ ಮನೆ ಬರ ಅಂತಂದ್ರೆ ರೀಕಾಲ್ ಮಾಡಿರ್ತೀನಿ ಅದನ್ನೇ. Don't take things for granted in this fashion.
ಇಲ್ಲ, ನಾನ್ ನಾವು ನಾವು ಕಂಪ್ಲೈ ಮಾಡಿದೀವಿ. ನಾವು ಅವತ್ತು ಇಮಿಡಿಯೇಟ್ ಆಗೆಲ್ಲ ಕಂಪ್ಲೈ.
ಅದೇ ಆಯ್ತು, ಕಂಪ್ಲೇಂಟ್ ಮಾಡಿದ್ರೆ ನಾ ಬರೀತೀನಿ, there is no report till today, therefore the matter is of the two thousand ten, I A is not necessary, recall ಅಂತ ಈಗಲೇ ಬರೀಲೇನು?
ಬೇಡ, ಫಾಲೋ
ಬರ್ದು ಬರ್ದಾಕ್ಲ ಅಂತಂದ್ರೆ ಬರ್ದಾಕ್ತೀನಿ ಈಗಲೇ ನಾನೆ.
ನಾವು ಫಾಲೋ ಮಾಡ್ತೀವಿ sir.
Don't test the power of the court. One fifty one I exercise, not necessary. Why should I have any report? ಇರೋ ಮ್ಯಾಟರ್ ಮೇಲೆ ಆರ್ಗ್ಯುಮೆಂಟ್ ಮಾಡಿ, ಆಗೋದಾಗುತ್ತೆ ಹೋಗೋದಾಗುತ್ತೆ. ಬೇಕು ಅಂದ್ರೆ ಬರ್ದಿರ್ತೀನಿ ಈಗ್ಲೇನೆ.
ಇಲ್ಲ, ಬೇಡ, ಜಸ್ಟ್.
ಮತ್ತೆ ಮಾಡಿ ಅಷ್ಟೇನೆ, ಸುಮ್ನೆ ಇಲ್ದೇ ಇರೋದೆಲ್ಲ ಹೇಳೋದಲ್ಲ. ತಾವು ಹಿರಿಯರಿದ್ದೀರಿ, ನನ್ಗೆ ಮತ್ತೆ ಇನ್ನೊಂದ್ ಸ್ವಲ್ಪ ಆಂಗ್ವಿಶಿಗೆ ಅವಕಾಶ ಕೊಡಬಾರ್ದು. ನಾ ಮಾಡೋದೆಲ್ಲ ಮಾಡಿದೀನಿ, ಆಗೋದಾಗಲ್ತ ಅಂತಂದ್ರೆ ರೀಕಾಲ್ ಮಾಡ್ತೀನಿ, ಆಗೋದಿಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತ. Tell me what to do.
Sorry sorry I if wrong.
That's it, that's it. ಮಾಡಿ ಅದೇನಿದ್ದಾರೋ ಕೇಳಿ. Who is the A D L R? Otherwise I ask him to come here by two thirty. He will come. Then he will say, what is the problem? A D L R is not a superior authority over the High Court, no? You should have done this by the by now. Who is the A D L R? Find out. By two thirty, we will call him. Find out what it is. And if there is something that is required to be done, we'll recall the order. What do you want me to do?
ಇಲ್ಲ ಇಲ್ಲ, let it let I mean it's very I mean it's very necessary, Your Lordship.
Necessary ಇದ್ರೆ ಹೋಗ್ಬೇಕು, ನಿಮಗ್ ಬೇಕಾಗಿದೆ ಅಂತಂದ್ರೆ ಹೋಗಿ ಕೇಳ್ಬೇಕು, ನೋಡ್ಬೇಕು, ಫಾಲೋ ಅಪ್ ಮಾಡ್ಬೇಕು. ನಾ ಮಾಡೋದೆಲ್ಲ ಮಾಡಿದೀನಿ ಅಂತ ಕೂತಲ್ಲಿ ಕೂತಿದ್ರೆ ಏನಾಗುತ್ತೆ? S, eleven ten ಅಷ್ಟ್ರೊಳಗಡೆ ರಿಪೋರ್ಟ್ ಬಂದಿಲ್ಲ ಅಂತಂದ್ರೆ you can take it that I recall this order.
Date.
So ಯಾರ ಮೇಲಾದ್ರು ಕೋಪ ಮಾಡ್ಕೊಂಡ್ರೆ ನನ್ನ ಆರೋಗ್ಯ ಹಾಳಾಗುತ್ತೆ. ಯಾಕೆ ಮಾಡ್ಕೋಬೇಕು ಕೋಪನ? ಆದಷ್ಟು ಮಟ್ಟಿಗೆ ಸಂತೋಷವಾಗಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು. ತಮ್ಮ ಮೇಲೆ ಆಗ್ಲಿ ಕೋಪ ಮಾಡ್ಕೊಳ್ಳೋದಾಗ್ಲಿ ಅಥವಾ ಆಫೀಸ್ ಮೇಲೆ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದಾಗ್ಲಿ ಇವೆಲ್ಲ ಮಾಡ್ಕೊಂಡ್ರೆ it is injurious to my health. Understand? Fifty one years, fifty two years I did not have diabetes. My life style was good. After coming over to registry, it's a boon to me. All right. So once the, there is a diabetes, you know, you start taking some medicine. That will adversely affect the other health also, other issues also. Up to fifty-one years, because my, my wife used to say, you get it checked up. I used to pay three thousand rupees to diagnostic center to have a normal report.
Every year. It's a ritual. ಮೂರ್ ಸಾವಿರ ರೂಪಾಯಿ ನಂದಲ್ಲ ಅಂತ ಹೋಗೋದು, ಅಲ್ಲೊಂದಷ್ಟು ರಕ್ತ ಕಿತ್ಕೋತಾರೆ, ಕಿತ್ಕೊಂಡಾದ್ಮೇಲೆ ಎಲ್ಲ ಚೆಕ್ ಮಾಡ್ಬಿಟ್ಟು ಎಲ್ಲ ಸರಿಯಾಗಿದೆ ಅಂತ ಹೇಳ್ತಾರೆ. ಮನೆಯವ್ರಿಗೆ ನೆಮ್ಮದಿ, ನಮ್ಮ ಯಜಮಾನರು ಚೆನ್ನಾಗಿದ್ದಾರೆ. I came to registry sometime in two thousand eighteen. You know what happened. So much of pressure, so many things. ಗೊತ್ತಿಲ್ದಂಗೆ I started losing my weight and sweating. So doctor ಇದ್ದವರು ಒಂದ್ಸತಿ ಚೆಕ್ ಮಾಡಿಸ್ಬಿಡಿ ನೀವು. ಚೆಕ್ ಮಾಡಿಸಿದ್ರೆ H B A one C was very high, nine point something. Doctor ಒಂದು ಎಷ್ಟು ವರ್ಷದಿಂದ ಇದೆ ನಿಮ್ ಡಯಾಬಿಟಿಸ್? ಹೋದ ವರ್ಷದ ರಿಪೋರ್ಟ್ ಕೊಟ್ಟೆ. It all happened in a very quick succession of about nine to ten months. Immediately ಅವ್ರು ಅಂದ್ರು ನಿಮ್ಗೆ ಈಗ ಇಷ್ಟೊಂದು ಶುಗರ್ ಲೆವೆಲ್ ಇರೋದ್ರಿಂದ B P has already started ಇದು, ನೀವು ಬಿ ಪಿಗೂ ಒಂದು ಮಾತ್ರೆ ತಗೋಬೇಕು. See, that is the way of uh, line of treatment that the allopaths have now. So ನಾವು ಮಾರ್ನಿಂಗ್ ಎರಡು, ಒಂದು ಮೆಟ್ಫಾರ್ಮಿನ್, ಒಂದು ಬಿ ಪಿ ಮಾತ್ರೆ. ಅದಕ್ಕೋಸ್ಕರ ಸೊ ಯಾರ ಮೇಲಾದ್ರು ಕೋಪ ಮಾಡ್ಕೊಂಡ್ರೆ ನನ್ನ ಆರೋಗ್ಯ ಹಾಳಾಗುತ್ತೆ. ಯಾಕೆ ಮಾಡ್ಕೋಬೇಕು ಕೋಪನ? ಆದಷ್ಟು ಮಟ್ಟಿಗೆ ಸಂತೋಷವಾಗಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು. ಮತ್ ಕೋಪ ಮಾಡ್ಕೋತಿರಲ್ಲ ಸರ್ ಎವ್ರಿ ಟೈಮ್ ನೀವು ಅಂತಂದ್ರೆ, it requires, otherwise it won't happen. If I don't shout, nobody will takes the steps. ಎರಡು ವಾರ, ನಾಲ್ಕು ವಾರ, ಆರು ವಾರ ಎಲ್ಲ ಹೊರಟೋಗಿದೆ, ಇದಾಗೋದಿಲ್ಲ. ಐದು ಆರನೇ ಇಸ್ವಿ ಮ್ಯಾಟ್ರ್ಗಳು ನಾಲ್ಕನೇ ಇಸ್ವಿನಲ್ಲಿ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿಲ್ದಿದ್ರೆ ಕೆಲಸ ಆಗೋದಿಲ್ಲ. It's all in the interest of the case ಅಷ್ಟೇ. ವೈಯಕ್ತಿಕವಾಗಿ ನಾನು ಯಾಕೆ ನಿಮ್ಮಲ್ಲಿ ಮಾಡ್ಕೊಳ್ಳಿ? ಹಾಗೇನಾದ್ರು ಮಾಡ್ಕೊಂಡ್ರೆ ನಂಗೆ ರಾತ್ರಿ ನಿದ್ದೆ ಬರೋದಿಲ್ಲ. ಇವತ್ತು ಬೆಳಗ್ಗೆ ಹೆಂಗಾಗೋಯ್ತು ಕೋರ್ಟಲ್ಲಿ, ಇವ್ರು ಹಿಂಗನ್ಬಿಟ್ರು, ನಾಳೆ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಯಾಕೆ ಬೇಕ್ರಿ ಇವೆಲ್ಲ? ಆರಾಮಾಗಿರೋಣ. You are all the youngsters what to there to be in this institution for next thirty to forty years, subject to whatever be the your practice. I am gone another five years, yes, end of it, my my career comes to an end. ನನ್ಗ್ಯಾಕೆ ಈ ಸಂದರ್ಭದಲ್ಲಿ? Nothing of that. Institution ಹೇಗಿತ್ತು ಆಗ ಬೆಳ್ಕೊಂಡು ಹೋಗು. ಪ್ರಕರಣಕ್ಕೆ ಬೇಕು. Many times it is the righteous indignation. ಕೈಲಾಗದಿರೋರು ಮೈ ಪರ್ಚ್ಕೊಂಡ್ರು ಅಂತಾರಲ್ಲ, ಅದೇ ಪರಿಸ್ಥಿತಿ ನಮ್ದು. ಏನು ಮಾಡಕ್ಕಾಗಲ್ಲ ನಾವು.
You may exercise some power, but where it's ಏನಾಗುತ್ತದೆ? ಆಫೀಸ್ನವರು ತಪ್ಪು ಮಾಡ್ತಾರೆ, ನಾ ಇಲ್ಲ ಅಂತ ಹೇಳಿಲ್ಲ, ಬೇಕಾದಷ್ಟು ಸತಿ ತಪ್ಪು ಮಾಡಿದ್ದಾರೆ. Unfortunately, the people who have been promoted from the D group level are now made as the S D A. They may not know, you know, even how to put a small note, but they have to learn, no? In the process, they have to get, no? ಯಾರು ಈಗ ನನ್ ಬೇಡ, ನನ್ಗೆ ಆರ್ ಎಫ್ ಎ ಬೇಡಪ್ಪ ಅಂತ ನಾನು ಅಡ್ಮಿನಿಸ್ಟ್ರೇಷನ್ ಕರೆದು ಬೇರೆ ಕಡೆ ಹಾಕ್ರೆ ಅಲ್ಲೂ ಇದೇ ತಾಪತ್ರೆ ತಾನೆ. ಸ್ವಲ್ಪ ಕಲ್ತ್ಕೋಬೇಕು, ಒಂಚೂರು ಮಾರ್ಜಿನ್ ಕೊಡೋಣ. ನಾವೆಲ್ಲ ಕಲೀಲಿಲ್ವಾ? ತಾವೆಲ್ಲ ಕಲೀಲಿಲ್ವಾ? ಹಾಗೆ ಕಲಿಯುತ್ತೆ. ಎಳಗರುಂ ಎತ್ತಾಗದೆ ಹರ ಹರ ಚೆನ್ನ ಸೋಮೇಶ್ವರ ಅಂತ. ಕರು ಇದ್ದಿದ್ ನಾಳೆ ಎತ್ತಾಗುತ್ತೆ, ಎತ್ತಾದ್ಮೇಲೆ ಅದಕ್ಕೆ ದುಡಿಯುತ್ತೆ. ಅಲ್ಲಿ ತನಕ ನಾವು we must put up with it, that's it. So ತಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದಾಗ್ಲಿ ಅಥವಾ ತಮ್ಮ ಕೊಲೀಗ್ ಮೇಲೆ ಕೋಪ ಮಾಡ್ಕೊಳ್ಳೋದಾಗ್ಲಿ ಅಥವಾ ಇನ್ಮೇಲೆ ನಾವೇನೋ ಹೇಳಿರ್ತೀವಿ ನೋಡಿ ಅಂತ ಅಂದ್ಬಿಟ್ರೆ ನಮ್ ಕಡೆ ಮಿಸ್ಟೇಕ್ ಇರುತ್ತೆ, ಸಹಜ. All will commit the mistake. Perfect judge is yet to be born ಅಂತ ಎಂ ಸಿ ಚಾಗ್ಲಾ ಅವರು ಗಜೇಂದ್ರ ಗಡ್ಕರ್ ಅವ್ರು ಉದ್ದೇಶಿಸಿ ರೋಸಸ್ ಇನ್ ಡಿಸೆಂಬರ್ ನಲ್ಲಿ ಹೇಳ್ತಾರೆ. ತಾವು ಓದಿದ್ದೀರಾ ಪುಸ್ತಕನ? ದಯಮಾಡಿ ಓದಿ. Very good book, Roses in December ಅಂತ. ನಮ್ಮ ಲೈಬ್ರರಿ ಇದೆ, ಇಲ್ಲೇನೆ ಹೆಂಗೋ ಫ್ರೀ ಇದೆಯಲ್ಲ, ಇದ್ದಾಗ ಒಂದ್ಸತಿ ತೆಗೆದು ನೋಡಿ. ಎಂ ಸಿ ಚಾಗ್ಲಾ ಅವರು ಗಜೇಂದ್ರ ಗಡ್ಕರ್ ಅವ್ರನ್ನ ಉದ್ದೇಶಿಸಿ, the then chief justice ಅವ್ರನ್ನ ಉದ್ದೇಶಿಸಿ ಹೇಳ್ತಾರೆ, perfect judge is yet to be born ಅಂತ. So where are we? If that is the yardstick, we are out of frame, no? Out of frame. ಹಾಗಂತ ಅಲ್ಲಿ ಬಿಟ್ಬಿಡ್ಬಾರ್ದು. ಆ- ಆ ಕಡೆ ದೃಷ್ಟಿ ನೆಟ್ಕೊಂಡಿದ್ರೆ ಕೊನೆ ಪಕ್ಷಕ್ಕೆ. A famous writer has said, if you put one step towards the north, you are one step nearer to Himalaya. Only problem for us is we'll come back two steps. That should not happen. ಅವ್ವ ಹೋಗ್ತಾಳೆ ಪಂಢರಪುರಕ್ಕೆ, ಮತ್ತು ಬರ್ತಾಳೆ ಹಿಂದಿಂದಕ್ಕೆ ಅಂತ ಕನ್ನಡ ಗಾದೆ ಕರೆಕ್ಟ್ ಆಗಿದೆ. ಸಾಕು ನಮ್ಗೆ ಲೈಫ್ ಅಂತೇಳಿ ಪಂಢರಪುರಕ್ಕೆ ಹೊರಟ್ಬಿಡೋದು. ಮಗು ಹೇಳ್ತಾನೆ ರಾತ್ರಿಗೆ ಏನ್ ಮಾಡ್ತಿದ್ದ, ಅಯ್ಯೋ ಪಾಪ ರಾತ್ರಿಗೆ ಏನಿಲ್ಲ ಮಗುಗೆ, ವಾಪಸ್ ಬಂದ್ಬಿಡೋದು. ವೈರಾಗ್ಯ ಬರೋದಷ್ಟು ಸುಲಭ ಅಲ್ಲ. You should you should always aim at that. ಬರುತ್ತೆ. ಆಮೇಲೆಲ್ಲ ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಗೇನು ಸಿಗೋದಿಲ್ಲ. ಅಥವಾ ತಾವೊಂದು ಅಪಾಲಜಿ ಅಂತ ಹೇಳಿದ್ರೆ ನನ್ಗೆ ನನ್ನ ವ್ಯಕ್ತಿತ್ವ ದೊಡ್ಡದಾಗೋದಾಗ್ಲಿ ಅಥವಾ ನನ್ಗೇನೋ ಸೆಡಿಸ್ಟಿಕ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕೋದಾಗ್ಲಿ ಇಲ್ಲ. I am not of that nature. ನಾಲ್ಕು ಜನ ಇದ್ರು ಸಾಕು ನಮ್ಗೆ ಕೊಟ್ಟು ಕೆಲಸ ನಡೀಬೇಕು. That's the idea. Renuka madam.